ನಮಗೆಲ್ಲ ಏನಂತಂತಂದರೆ ಗೊತ್ತಿದೆ, 1857ರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಆಯಿತು ಅಂತ. ಅರ್ಥ ಇಷ್ಟೇ, ಬ್ರಿಟಿಷರ ಉಲ್ಲೇಖ ಹಾಗೂ ಭಾರತೀಯರ ಉಲ್ಲೇಖ ಹಾಗೂ ಸತ್ಯ ಏನಪ್ಪ ಅಂತಂದರೆ, ಸ್ವತಂತ್ರ ನಮಗೆ ಬೇಕನ್ನಿಸಿದ್ದು ಅದರ ಬಗ್ಗೆ ಸಂಗ್ರಾಮ ಮತ್ತು ಚಳವಳಿ ಶುರುವಾಗಿದ್ದು 1857ರಲ್ಲಿ. 1857ಕ್ಕೂ ಮುಂಚೆ ನಮ್ಮ ಭಾರತದಲ್ಲಿ ಯಾರಾದರೂ ಮಹಾರಾಜರಾಗಲಿ ಅಥವಾ ಯಾರಾದರೂ ಹೋರಾಡಿದಾರ ಅಂತಂದ್ರೆ ಅದು ಕೇವಲ ಧರ್ಮಕ್ಕಾಗಿ ಮಾತ್ರ ಹಾಗೂ ಅವರ ಅಸ್ತಿತ್ವಕ್ಕಾಗಿ ಮಾತ್ರ ಅನ್ನೋದು ನಾವೆಲ್ಲ ಮನವರಿಕೆ ಮಾಡ್ಕೊಳ್ಬೇಕು. ಇನ್ನು ಮುಖ್ಯವಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಏನು ಹುಟ್ಟು 1630ರಲ್ಲಿ ಜನಿಸ್ತಾರೆ, 1680ರಲ್ಲಿ ಮರಣ ಹೊಂದ್ತಾರೆ. ಅಂದರೆ ಅವರು ಬದುಕಿದ್ದು ಕೇವಲ 50 ವರ್ಷಗಳ ಮಾತ್ರ. ಎಷ್ಟ್ರಿ? 50 ವರ್ಷಗಳ ಮಾತ್ರ. ಅವ್ರ ಇತಿಹಾಸವನ್ನು ನೋಡ್ತಾ ಬಂದಾಗ ಅವರನ್ನು ನಾನು ಸುಮ್ಮನೆ ಪುಸ್ತಕವನ್ನು ಓದಂತಹ ಸಂದರ್ಭದಲ್ಲಿ ನಾನು ನೋಡಿದೆ, ನನಗೆ ಆಶ್ಚರ್ಯ ಅನಿಸಿದ್ದೇನಪ್ಪ ಅಂದ್ರೆ, ಛತ್ರಪತಿ ಮಹಾರಾಜರಲ್ಲಿ 1674ರಲ್ಲಿ ಅಧಿಕೃತವಾಗಿ ಪಟ್ಟಾಭಿಷೇಕನ ಹೊಂದ್ತಾರೆ ಅವರು. 1674 ಅಂದರೆ ಅವರು ಮರಣ ಹೊಂದೋಕ್ಕೂ 6 ವರ್ಷಗಳ ಮುಂಚೆ, ಅವರು ಮರಣ ಹೊಂದುವ 6 ವರ್ಷದ ಮುಂಚೆ ಪಟ್ಟಾಧಿಕಾರವನ್ನು, ಅಧಿಕೃತ ಪಟ್ಟಾಧಿಕಾರನ ಹೊಂದ್ತಾರೆ, ಪಟ್ಟಾಭಿಷೇಕ. ಅಂದರೆ ಯಾವ ಒಬ್ಬ ವ್ಯಕ್ತಿ ತಾನು ಬದುಕಿದ 6 ವರ್ಷಗಳ ಕಾಲದಲ್ಲೇ ಈ ದೇಶಕ್ಕಾಗಿ, ಈ ನಾಡಿಗಾಗಿ, ಈ ಸಂಸ್ಕೃತಿಗಾಗಿ ಏನೇನು ಕೊಡಬೇಕೋ ಎಲ್ಲವನ್ನು ಅರ್ಪಣೆ ಮಾಡಿದನ ಅಂತಂದ್ರೆ ಅವ್ರ ಹೆಸರು ಇವತ್ತಿಗೆ ಅಜರಾಮರ ಆಗೈತೆ ಅನ್ನೋದಕ್ಕೆ ಅದೇ ಕಾರಣ. ಅನೇಕರು ಏನು ಹೇಳ್ತಾರಪ್ಪ ಅಂತಂದ್ರೆ, ಛತ್ರಪತಿ ಮಹಾರಾಜರು ನಮ್ಮ ಬೆಳವಡಿ ಮಲ್ಲಮ್ಮನಿಗೆ ಹೆದರಿದ, ಓಡಿದ ಅಥವಾ ಇಲ್ಲಿಂದ ಪಲಾಯನ ಮಾಡಿದ ಅಂತ. ತಮಗೆಲ್ಲ ನೆನಪಿರಲಿ, ಅಂತಹ ವಿತಂಡವಾದಿಗಳಿಗೆ ಛತ್ರಪತಿ ಮಹಾರಾಜರು ಹೆಣ್ಣಲ್ಲಿ ಯಾರನ್ನ ಕಾಣುತ್ತಿದ್ರು ಅಂದ್ರೆ ಸ್ವತಃ ತುಳಜಾ ಭವಾನಿಯನ್ನು ಕಾಣುವಂತಹ ಒಬ್ಬ ವ್ಯಕ್ತಿ. ಬೆಳವಡಿ ಬಂದಂತಹ ಸಂದರ್ಭದಲ್ಲಿ ಆ ಬೆಳವಡಿ ಪ್ರಾಂತ್ಯವನ್ನು ಯಾರು ಆಳ್ತಿದ್ರು ಅನ್ನೋ ಗಮನ ಛತ್ರಪತಿ ಮಹಾರಾಜರಿಗೆ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಬೆಳವಡಿ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ಬೆಳವಡಿ ಮಲ್ಲಮ್ಮನವರು ಇದ್ದಾರೆ ಅನ್ನೋ ಒಂದು ಕಾರಣಕ್ಕಾಗಿ ಅವರು ಪುನಃ ಹಿಂದೆ ಹೋಗ್ತಾರೆ. ಇದನ್ನು ಇತಿಹಾಸಕಾರರು ಅನೇಕರು ತಿರುಚಿದ್ದಾರೆ. ಹಾಗಾಗಿ ಇದೆಲ್ಲ ತಮಗೆಲ್ಲ ಗೊತ್ತಿರಲಿ ಅನ್ನೋ ಮಾತು. ತುಳಜಾಭವಾನಿಯನ್ನು ಎಷ್ಟೊಂದು ಆರಾಧಿಸ್ತಿದ್ರು ಅಂದರೆ, ತಾಯಿ ಜೀಜಾಬಾಯಿ ಹೇಳಿದ ಹಾಗೆ ಪ್ರತಿ ಹೆಣ್ಣಲ್ಲೂ ಕೂಡ ತುಳಜಾಭವಾನಿಯನ್ನು ಕಾಣುವಂತಹ ಒಬ್ಬ ದೊಡ್ಡ ವ್ಯಕ್ತಿತ್ವದ ಮನುಷ್ಯ ಆ ಛತ್ರಪತಿ ಮಹಾರಾಜ. ಅನೇಕ ನಮಗೆಲ್ಲ ಗೊತ್ತಿರಲಿ, ನಾವು ಏನಪ್ಪ ಅನ್ಕೋತೀವಿ ಅಂತಂದ್ರೆ ಛತ್ರಪತಿ ಮಹಾರಾಜರು ಎಷ್ಟು ಪರಾಕ್ರಮಿ ಅನ್ಕೋತೇವೆ ಅಂತಂದರೆ ಅದಕ್ಕಿಂತ ಹೆಚ್ಚಿನದಂತಹ ಪರಾಕ್ರಮ ನಾವು ಅವ್ರ ವಂಶದಲ್ಲಿ ಕಾಣೋದು ಅವನ ಮಗ ಸಾಂಬಾಜಿಯಲ್ಲಿ. ಸಾಂಬಾಜಿಗೆ ತಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ಚಾವಾ ಅನ್ನೋ ಒಂದು ಚಲನಚಿತ್ರ ಕೂಡ ಬಿಡುಗಡೆ ಆಗಿದೆ. ಬಹಳ ಜನ ಹೇಳಿದ್ರು ಅದ್ರ ಬಗ್ಗೆ, ಚಾವಾ ಅನ್ನೋ ಚಲನಚಿತ್ರದ ಬಗ್ಗೆ ನಾವು ಅನೇಕರು ಏನು ಮಾಡ್ತಾರಪ್ಪ ಅಂತಂದ್ರೆ ಬೇರೆ ಬೇರೆ ಚಲನಚಿತ್ರಗಳನ್ನಾಗಲಿ ಅಥವಾ ಅದನ್ನು ನೋಡೋದ್ರಲ್ಲಿ ಸಮಯ ಹರಣ ಮಾಡೋದಕ್ಕಿಂತ ನಮ್ಮ ಎಲ್ಲ ಯುವಕರು ಕೂಡ ಅಂತಹ ಒಂದು ಚಲನಚಿತ್ರ ನೋಡೋದ್ರಿಂದ ತಮಗೆ ಇತಿಹಾಸ ಏನು ಅನ್ನೋದು ಅರ್ಥ ಆಗುತ್ತೆ. ನಾವು ಬಹಳ ಜನ ಇತಿಹಾಸ ತಿರ್ಚಿರು ಕೂಡ ಯಾವುದು ಸತ್ಯ ಸುಳ್ಳಾಗಲ್ಲ. ಇದು ನಮಗೆ ಹೇಳೋದು ಇನ್ನೊಂದೇನಪ್ಪ ಅಂತಂದ್ರೆ ಕುಂಭಮೇಳ ನಡೀತು. ಕುಂಭಮೇಳ ನಡೆದಂತಹ ಸಂದರ್ಭದಲ್ಲಿ ನಾವೆಲ್ಲ ತಿಳ್ಕೊಬೇಕು ನಮ್ಮ ಒಂದು ಅಸ್ತಿತ್ವ ಎಷ್ಟೈತಿ ಅಂತ. ಸುಮಾರು 45ರಿಂದ 48 ದಿನಗಳಲ್ಲಿ 66 ಕೋಟಿ ಜನ ಕುಂಭಮೇಳದಲ್ಲಿ ಮಿಂದೆದ್ದಿದ್ದಾರೆ ಅಂತಂದರೆ ನಮ್ಮ ಅಸ್ತಿತ್ವವನ್ನು ನಾವು ಕಾಪಾಡ್ಕೊಳ್ಳೋದ್ರಲ್ಲಿ ತುಂಬ ಮುಂದಿದ್ದೀವಿ ಅಂತ. ಬಹಳ ಜನ ಕೇಳ್ತಾರೆ, ಛತ್ರಪತಿ ಮಹಾರಾಜರು ಏನು ಮಾಡಿದರು? ನೀವು ಅನ್ಬೋದು ಏನು ಮಾಡಿದ್ರು ಏನು ಮಾಡಿದ್ರು ಅಂತಂದು. ನಿಮ್ಮ ಭಾಷೆಯಲ್ಲಿ ಸರಣೀಕರಣ ಮಾಡಿ ಹೇಳೋದಾದರೆ ಇವತ್ತು ನಾವು ನೀವುಗಳು ತಾಲೂಕು ಮಟ್ಟದಲ್ಲಿ ಅರ್ಥ ಮಾಡ್ಕೊಡ್ರಿ, ನಾವು ನೀವುಗಳು ತಾಲೂಕಾ ಮಟ್ಟದಲ್ಲಿ ಏನು ಮಾಡ್ತಿದ್ವಿ, ಸಾವಿರಾರು ಜನ ಅಥವಾ ಲಕ್ಷಾಂತರ ಜನ. ಹಂಗ 16ನೇ ಶತಮಾನದಲ್ಲಿ ಒಬ್ಬನೇ ವ್ಯಕ್ತಿ ದೇಶದಲ್ಲಿ ಮಾಡಿದ್ದ, ಅವನೇ ಛತ್ರಪತಿ ಮಹಾರಾಜ ಅನ್ನೋದು ನಾವು ತಿಳ್ಕೊಂಡ್ರೆ ಸಾಕು ಛತ್ರಪತಿ ಮಹಾರಾಜ ಏನು ಅನ್ನೋದು. ಇವತ್ತು ನಮಗೆಲ್ಲ ಸೌಲಭ್ಯಗಳದಾವು. ಎಷ್ಟು ಸೌಲಭ್ಯಗಳದಾವ ಅಂತಂದ್ರೆ ಇವತ್ತು ನಾವು ಮಾತಾಡೋಕೆ ಮೈಕ್ ಐತಿ, ವೇದಿಕೆ ಬೇಕಂದ್ರೆ ವೇದಿಕೆ ಐತಿ, ಜನ ಕೂಡಿಸ್ಬೇಕಂತಂದ್ರೆ ಒಂದು ವಾಟ್ಸಪ್ ಸಣ್ಣ ಮೆಸೇಜ್ ಕಳೆದ್ರೆ ಬಂದ್ಬಿಡ್ತಾರ. ಆದರೆ ಸ್ವತಂತ್ರ ಪೂರ್ವದಲ್ಲಿ ಅಥವಾ ಧರ್ಮಕ್ಕಾಗಿ ಸಂಘರ್ಷ ಮಾಡುವಂತಹ ಸಂದರ್ಭದಲ್ಲಿ ಅವ್ರ ಪರಿಸ್ಥಿತಿ ಎಷ್ಟು ಕಷ್ಟ ಇತ್ತು, ಅವರ ಪರಿಸ್ಥಿತಿ ಎಷ್ಟೊಂದು ಕಠೋರವಾಗಿತ್ತು ಅನ್ನೋದನ್ನು ನೆನೆಸ್ಕೊಳ್ಳೋಕ್ಕೂ ಆಗಲ್ಲ, ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಅಂತಹ ಪರಿಸ್ಥಿತಿಯನ್ನು ಎದುರು ಮಾಡ್ಕೊಂಡವರು. ಇವತ್ತು ಅನೇಕರು ನಾವು ಹೇಳುವಂಥ ಸಂದರ್ಭದಲ್ಲಿ ಏನು ಮೈಸೂರು ಭಾಗದ ಒಬ್ಬ ರಾಜ ಏನು ಬಹಳ ಸ್ವತಂತ್ರ ಹೋರಾಟಗಾರ ಹಂಗ ಹಿಂಗ ಅಂತ ಹೇಳಿದ್ರು. ಆ ವ್ಯಕ್ತಿ ಕೂಡ ಸತ್ತಿದ್ದು ಕೂಡ 1799, ಅರ್ಥಾತ್ ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರ ಸಂಗ್ರಾಮ 1857ರ ಪೂರ್ವದಲ್ಲೇ ಸತ್ತಿದ್ದು. ಇದರ ಅರ್ಥ ಅವ್ರು ಯಾರು ಸ್ವತಂತ್ರಕ್ಕಾಗಿ ದುಡಿದವರಲ್ಲ ಅನ್ನೋದು ಇತಿಹಾಸ ಹೇಳುತ್ತ, ಇದು ನಾ ಹೇಳ್ತಾ ಇರೋ ಮಾತಲ್ಲ. ಹಾಗಾಗಿ 1857ರ ಮುಂದೆ ದುಡಿದಂತಹವರು ಸ್ವತಂತ್ರಕ್ಕಾಗಿ ದುಡಿದವರು. 1857ಕ್ಕೂ ಮುಂಚೆ ಯಾರು ತಮ್ಮ ಅಸ್ತಿತ್ವ, ತಮ್ಮ ಧರ್ಮ, ತಮ್ಮ ನೆಲೆ, ತಮ್ಮ ಭಾಷೆಗಾಗಿ ದುಡಿದವರು ಅದಾರಲ್ಲ, ಅವರು ಛತ್ರಪತಿ ಮಹಾರಾಜನಂತವರು. ನಮ್ಮ ಮಾನ್ವಿ ಜನದ ಯುವಕರ ಬಗ್ಗೆ ಬಹಳ ಹೆಮ್ಮೆ ಮತ್ತು ಗೌರವ ಅನಿಸುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ ಛತ್ರಪತಿ ಮಹಾರಾಜರ ಜಯಂತಿಯೊಂದು ಇದೊಂದು ಅರ್ಥ ಅಥವಾ ನೆಪವನ್ನು ಮಾಡಿಕೊಂಡು ಎಲ್ಲರನ್ನೂ ಒಗ್ಗೂಡಿಸಿ ನಾವು ಹೆಂಗೆ ಜಾಗೃತಿ ಆಗಬೇಕು, ನಾವು ಏನನ್ನು ಮಾಡಬೇಕು, ಏನನ್ನು ಮಾಡಿದ್ರೆ ಒಳಿತು, ನಾವು ನಮ್ಮ ಭಾಷೆ, ನಮ್ಮ ನುಡಿ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ದೇವಸ್ಥಾನ, ನಮ್ಮ ಗುಡಿ, ನಮ್ಮ ಮಠ, ಇವುಗಳಿಗಾಗಿ ನಾವು ಹೆಂಗೆ ಶರಣಾಗಬೇಕು, ಅರ್ಥಾತ್ ಶರಣಾಗೋದ್ರಿಂದ ನಮ್ಮನ್ನು ನಾವು ಅದರಲ್ಲಿ ಹೆಂಗೆ ಸೇವೆಗೆ ನಮ್ಮನ್ನು ನಾವು ಅರ್ಪಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಬಹಳ ಪರಿಕಲ್ಪನೆ ಕೊಡಕತ್ತಾರ. ಇದನ್ನು ಮುಂದುವರೆದು ಹೇಳೋದೇನಪ್ಪ ಅಂತಂದರೆ, ನಿಮಗೆಲ್ಲ ನೆನಪಿರಲಿ, ಇವತ್ತು ಬಹಳ ಜನ ಯುವಕರಿದ್ದೀರಿ. ಇವಾಗ ನಮ್ಮ ಜನ್ರೇಷನ್ ಆಯಿತು, ಒಪ್ಕೋತೇವೆ. ಇನ್ನೊಂದು 25-30 ವರ್ಷ ಕಳೀತು ಅಂತಂದ್ರೆ ಇವತ್ತು ನೀವೇನು ಯುವಕರದಿರಿ, ನೀವೇನಾಗ್ತೀರಪ್ಪ ಅಂತಂದ್ರೆ ವಯಸ್ಕರಾಗ್ತೀರಿ, ಮುದುಕರಾಗಕ್ಕೆ ಬರ್ತೀರಿ. ಮುಂದಿನ ಜನ್ರೇಷನ್ ಏನು ಅನ್ನೋದು ಪ್ರಶ್ನೆ ಬರುತ್ತೆ. ಹಾಗಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ನಿಮ್ಮ ದೇಹಗಳನ್ನು ದೇಶಾಭಿಮಾನಕ್ಕಾಗಿ ಮೀಸಲಿಡ್ರಿ. ಮುಖ್ಯವಾಗಿ ನಿಮ್ಮ ದೇಹವನ್ನು ಯಾವುದೋ ಚಟಗಳಿಗೆ ದಾಸರಾಗಕ್ಕೆ ಹೋಗ್ಬೇಡ್ರಿ. ಚಟಕ್ಕೆ ಸೀಮಿತ ಮಾಡಿ ನಿಮ್ಮ ದೇಹವನ್ನು ಕಳೆದುಕೊಳ್ಳುವಂಥವ್ರು ಆಗಕ್ಕೆ ಹೋಗ್ಬೇಡ್ರಿ. ನೀವು ಒಬ್ಬರು 8 ಜನ ಅಥವಾ ಒಬ್ಬರು 10 ಜನನ ಪರಿವರ್ತನೆ ಮಾಡ್ರಿ. ಪರಿವರ್ತನೆ ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಪರಿವರ್ತನೆ ಅಂತಂದ್ರೆ ಕರ್ಕೊಂಡು ಕುಡಿದು ಚಟ ಹಚ್ಚೋದು ಪರಿವರ್ತನೆ ಅಲ್ಲ. ಬದಲಾಗಿ ಅವರನ್ನು ಜೊತೆಗೆ ಕರ್ಕೊಂಡು ನೀವು ದೇಶಾಭಿಮಾನ, ದೇಶದ ಅಸ್ತಿತ್ವ, ನಮ್ಮ ಕಥೆಗಳು, ನಮ್ಮ ಉಪಕಥೆಗಳು ಏನದಾವ ಅನ್ನೋದು ಅದ್ರ ಬಗ್ಗೆ ಸರಿಯಾದ ಅರಿವನ್ನು ಕೊಡ್ರಿ. ಹೇಳಿದ್ರಲ್ಲ, ಜೀಜಾಬಾಯಿ ರಾಮಾಯಣ ಮಹಾಭಾರತವನ್ನು ಛತ್ರಪತಿ ಮಹಾರಾಜರಿಗೆ ನೀಡಿದ್ದ ಕಾರಣದಿಂದನೇ ಅಷ್ಟೊಂದು ಪ್ರೇರೇಪಿತನಾದ. ಆದಂತಹ ಸಂದರ್ಭದಲ್ಲಿ ಬಿಲ್ಜಾಪುರ ಸುಲ್ತಾನ ಆದಿಲ್ ಶಾಹಿ ಅಂದರೆ 16ನೇ ವಯಸ್ಸಿಗೆ ಒಬ್ಬ ವ್ಯಕ್ತಿ ಒಬ್ಬೊಬ್ಬ ರಾಜನ್ನ ಸೆದಿ ಬಿಡುವಂತಹ ಸಾಮರ್ಥ್ಯ ಇತ್ತು ಅಂತಂದರೆ ಅವನು ಹುಟ್ಟು ಪೂರ್ವ ನಿಯೋಜಿತ ಮತ್ತು ಧರ್ಮಕ್ಕಾಗಿ ಇತ್ತನ್ನೋದು ಅದು ಅಷ್ಟೇ ಸತ್ಯ ಅನ್ನೋದು ನಾವೆಲ್ಲ ತಿಳ್ಕೊಬೇಕಾಗತ್ತೆ. ಸುಮ್ಮನೆ ಯಾರು ಹುಟ್ಟಲ್ಲ. ಹುಟ್ಟಿದ್ದಾರೆ ಅಂತಂದ್ರೆ ಅದಕ್ಕೊಂದು ಕಾರಣ ಇರುತ್ತೆ, ಅದಕ್ಕೊಂದು ಅರ್ಥ ಇರುತ್ತೆ. 16 ವಯಸ್ಸಿನ ಹುಡುಗ ಹೋರಾಟ ಮಾಡ್ತಾನಂತಂದ್ರೆ ಅವನಲ್ಲಿ ಸುಮ್ಮನೆ ಇರಲ್ಲ, ಅವನಲ್ಲಿ ಅದಂಥ ಶಕ್ತಿ ಐತಿ ಅಂತಂದ್ರೆ ಅವನೇನೋ ಒಬ್ಬ ಪುಣ್ಯ ಪುರುಷನಾಗಿರಬೇಕು, ಅವನು ಯಾವುದೋ ಒಂದು ಕೆಲಸಕ್ಕೆ ಇಲ್ಲಿ ಬಂದಿರಬೇಕು. ಹಂಗೆ ನಾವು ನೀವುಗಳೆಲ್ಲ ಇಲ್ಲಿ ಒಂದು ಕೆಲಸಕ್ಕೆ ಬಂದೇವಿ. ಏನು ಕೆಲಸ ಅಂತಂದ್ರೆ, ನಾವೇನೋ ಅಲ್ಲಿ ಕುಂತ್ವಿ, ನೀವಿಲ್ಲೇ ಕುಂತ್ವಿ. ಬಹಳ ಜನಕ್ಕೆ ನೀನು ಕೆಲಸ ಏನಂತಂದ್ರೆ, ನಾ ಅಂಗಡಿಯಾಗ ಕುಂಡಿರ್ತೇನೆ ರೀ, ಅಲ್ಲಿ ಕುಂಡಿರ್ತೀನಿ, ಇಲ್ಲಿ ಕುಂಡಿರ್ತೀನಿ. ನಮ್ಮ ಆ ಕೆಲಸಕ್ಕೆ ಬಂದಿಲ್ಲ. ನಾವು ಬಂದಂತಹ ಕೆಲಸ ಏನಪ್ಪ ಅಂತಂದ್ರೆ ನಮ್ಮ ಅಸ್ತಿತ್ವ, ನಮ್ಮ ಹೋರಾಟ, ನಮ್ಮ ಹಕ್ಕು, ನಮ್ಮ ಮಠ, ನಮ್ಮ ಧರ್ಮ, ನಮ್ಮ ಗುಡಿ, ನಮ್ಮ ಗುಂಡಾರ, ಇವುಗಳನ್ನು ಉಳಿಸ್ಕೊಳ್ಳೋದೇ ನಮ್ಮ ಕೆಲಸ. ನಾ ಬಹಳ ಕಡೆ ಅನೇಕ ಕಡೆ ಹೇಳೇನಿ, ನೀವು ಭಾರತದಲ್ಲಿ ಯಾವುದೇ ಮೂಲೆಯಲ್ಲಿ 10 ಅಡಿಗಿಂತ ಕೆಳಗುಗಿರಿ ಅಥವಾ ಅಗಿರಿ, ಹುಡುಕ್ರಿ, ಏನೇ ಹುಡುಕಿದ್ರು ನಿಮಗೆ ಸಿಗೋದು ಶಿವಲಿಂಗಗಳು, ವಿಗ್ರಹಗಳೇ ಹೊರತು ಮತ್ತೇನೂ ಸಿಗೋದಿಲ್ಲ. ಹಾಗಾಗಿ ಹೇಳೋ ಅರ್ಥ ಸ್ಪಷ್ಟತೆ ಬಹಳ ಏನು ಕ್ಲಿಯರ್ ಆಗಿದೆ. ಏನಪ್ಪ ಅಂತಂದರೆ, ನಾವು ಯಾರ ಜೊತೆನೂ ಜಗಳ ಜೂಟಿ ಯಾವುದು ಬೇಡ, ನಮ್ಮ ಅಸ್ತಿತ್ವವನ್ನು ನಾವು ಸರಿಯಾಗಿ ಕಾಪಾಡ್ಕೊಳ್ಳೋದೇ ನಮ್ಮ ಧರ್ಮವಾಗಿರಲಿ ಅನ್ನೋ ಮಾತನ್ನು ಮತ್ತೊಮ್ಮೆ ಎಲ್ರಿಗೂ ತಿಳಿಸ್ತಾ, ಒಟ್ಟಾರೆ ಯುವಕರು ಚಟಗಳಿಂದ ಹೊರಗೆ ಬರ್ರಿ. ನಿಮ್ಮ ಒಂದು ಅಸ್ತಿತ್ವವನ್ನು ನೀವು ಇವತ್ತು ತಿಂಗಳಲ್ಲಿ 30 ದಿನ ಅದಾವ ಅಂತಂದ್ರೆ ನೀವು 30 ದಿನನೂ ದುಡಿತೀರಿ, ಇಲ್ಲ ಅನ್ನಂಗಿಲ್ಲ. ಆದರೆ ದಿನದಲ್ಲಿ 1 ಗಂಟೆ ಆದರೂ ಧರ್ಮಕ್ಕಾಗಿ, ಧರ್ಮದ ಕೆಲಸಕ್ಕಾಗಿ, ಯಾವುದೋ ಒಂದು ಕೆಲಸಕ್ಕಾಗಿ ಮೀಸಲಿಡ್ರಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ಮಾನವೀಯ ಯುವಕರ ಬಗ್ಗೆ ಹೇಳಬೇಕು. ಯಾಕೆ ಹೇಳಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಅಂಥ ಯುವಕರು ಯಾರಾದ್ರೂ ಇದ್ದಾರೆ ಅಂದ್ರೆ ನಮ್ಮ ಮಾನವೀಯಲ್ಲೇ ಇದ್ದಾರೆ. ನಾ ಎಲ್ಲೂ ಕೂಡ ನೋಡಿಲ್ಲ. ಇವತ್ತು ಏನೇ ಧರ್ಮದ ಕೆಲಸ ಇರಲಿ, ಏನೇ ಇರಲಿ, ಗುಡಿ ಗುಂಡಾರ ದೇವಸ್ಥಾನದ ಕೆಲಸಗಳಿರಲಿ, ಅಲ್ಲಿ ಯಾರು ಇರ್ತಾರೆ ಅಂದ್ರೆ ನಮ್ಮ ಮಾನವೀಯ ಎಲ್ಲ, ಅಂದರೆ ಮಾನವಿ ಅಂದ್ರೆ ಮಾನವಿ ಅಲ್ಲ, ಈ ಭಾಗದ ಎಲ್ಲ ಯುವಕರು ಅಷ್ಟು ನೀವು ಕಟುಬದ್ಧರಾಗಿದ್ದೀರಿ ಅಂತಲೇ ನಾವು ಇನ್ನೂ ಇಷ್ಟು ಅಸ್ತಿತ್ವವನ್ನು ಉಳಿಸ್ಕೊಂಡಿದ್ದೀವಿ. ಹೀಗೆ ನಿಮ್ಮ ಕೆಲಸ ಕಾಯಕಗಳು ಮುಂದಾಗಲಿ, ಮುಖ್ಯವಾಗಿ ನಿಮ್ಮ ವಾಹಿನಿಗಳು ಚಟಗಳಿಂದ ಧರ್ಮದ ಕಡೆ ಹೊರಳಲಿ ಅನ್ನೋದಷ್ಟೇ ನಮ್ಮ ಕಳಕಳಿ ಅನ್ನೋ ಮಾತನ್ನು ಮತ್ತೊಮ್ಮೆ ಎಲ್ಲರಿಗೂ ತಿಳಿಸ್ತಾ, ಕುಮಾರೇಶ್ವರ ರುದ್ರೇಶ ಮಹಾಂತೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಶರಣಾರ್ಥಿ.